ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ನಾನು ಅಲ್ಮಾಸ್. ಮತ್ತು ಎಲ್ಲರಿಗೂ ಶುಭೋದಯ. ಇವತ್ತಿನ ವ್ಲಾಗ್ ಬೆಳಿಗ್ಗೆ 7:30 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಕಾಣಿಸ್ತಾ ಇದೆಯಾ? ದೂರ ಇದೆ. ಸೊ 7:30 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಎಲ್ಲರಿಗೂ ರಂಜಾನ್, ಇವತ್ತು ನಮ್ಮದು ದೊಡ್ಡ ಹಬ್ಬ ರಂಜಾನ್ ಹಬ್ಬ. ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಸೊ ವರ್ಷಕ್ಕೊಂದೇ ನಾವು ಆಚರಣೆ ಮಾಡೋದು, ಇದೇ ದೊಡ್ಡ ಹಬ್ಬ. ಅಂದರೆ ಚಿಕ್ಕ ಪುಟ್ಟ ಹಬ್ಬ ಆಚರಣೆ ಮಾಡ್ತಾ ಇರ್ತೀವಿ, ಇದು ದೊಡ್ಡ ಹಬ್ಬ ನಮ್ಮದು. ಸೊ 9 ಗಂಟೆಗೆಲ್ಲ ನಮಾಜ್ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ಮಕ್ಕಳಿಗೆಲ್ಲ ರೆಡಿ ಮಾಡಿ ತಿಂಡಿಯನ್ನು ಮಾಡಿ ಕೊಟ್ಬಿಟ್ಟು, ತಿಂಡಿ ಏನಂದರೆ ಇವತ್ತು ಖಿಚಡಿ ಚಟ್ನಿ ಮತ್ತು ಶೀರ್ ಖುರ್ಮಾ. ಶೀರ್ ಖುರ್ಮಾ ಅಂದರೆ ಶಾವಿಗೆನೆ, ಅದೇ ಒಂಥರ ಸಪ್ರೇಟಾಗಿ, ಅಂದರೆ ಸ್ವಲ್ಪ ಚೇಂಜ್ ಆಗಿ ಮಾಡ್ತೀವಿ ಶಾವಿಗೆಯನ್ನು. ತಿಂಡಿ ಶಾವಿಗೆ ತಿನ್ಕೊಂಡೇ ಹೋಗೋದು, ಏನೋ ಅದೊಂಥರ ಶಾವಿಗೆ ತಿನ್ಕೊಂಡೇ ಹೋಗಬೇಕು ಅಂತ ಸ್ವಲ್ಪ ಇದೆ. ಸೊ ಶಾವಿಗೆಯನ್ನು ಮಾಡಿಬಿಡ್ತೀನಿ. ಇವಳು ನೋಡಿ, ಯುಮ್ನಾ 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 ಅಲ್ಲಿಂದ ಬಂದು ಇಲ್ಲಿ ಮಲ್ಕೊಂಡಿರೋದು. ಇನ್ನು ಕೆಲಸ ಏನೂ ಆಗಿಲ್ಲ, ಕೆಲಸ ಎಲ್ಲ ಅನ್ಕಂಪ್ಲೀಟ್ ಆಗೇ ಇದೆ. ಸೊ ಕೆಲಸ ಎಲ್ಲ ಮುಗಿಸ್ಬೇಕು. ಫಸ್ಟ್ ಹೋಗಿ ಶೀರ್ ಖುರ್ಮಾ ಮತ್ತು ಖಿಚಡಿ ಚಟ್ನಿ ಮಾಡಿಬಿಡ್ತೀನಿ. ಮಾಡಿಬಿಟ್ಟು ಆಮೇಲೆ ಕೆಲಸ ನೋಡ್ಕೊಳ್ಳೋಣ. ಇವರಿಗೆ ರೆಡಿ ಮಾಡಿ ಕಳಿಸ್ಬಿಡ್ತೀನಿ, ಯಾಕಂದರೆ 9 ಗಂಟೆಗೆಲ್ಲ ಇಲ್ಲಿಂದ ಹೊರಡ್ಬಿಡ್ತಾರೆ. ಇನ್ನು 10 ನಿಮಿಷ ಇದೆ ಮೇ ಬಿ ಅನ್ನೋಷ್ಟರಲ್ಲೇ ಇಲ್ಲಿಂದ ಹೊರಡ್ಬಿಡ್ತಾರೆ. ಸೊ ಅದಕ್ಕೆ ಫಸ್ಟು ಅಡುಗೆ ಮಾಡಿಬಿಡ್ತೀನಿ. ಇವತ್ತು ನಾನು ಫ್ರೆಶ್ ಅಪ್ ಆದೆ, ಇವ್ರಿನ್ನೂ ಆಗಿಲ್ಲ ಅಷ್ಟೆ. ನಾನು ಹೊಸ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಅಂದರೆ ಇದು ಅಡುಗೆ ಎಲ್ಲ ಮಾಡೋಕೆ ಅಂತ ಹಾಕ್ಕೊಂಡಿರೋ ಡ್ರೆಸ್. ಇದಾದಮೇಲೆ ಎಲ್ಲ ಅಡುಗೆ ಎಲ್ಲ ಆದಮೇಲೆ ಮಧ್ಯಾಹ್ನ ಬಿರಿಯಾನಿ ಎಲ್ಲ ಮಾಡಿದ್ಮೇಲೆ ನಾನು ರೆಡಿ ಆಗ್ತೇನೆ. ಆವಾಗ ಸ್ಯಾರಿ ಹಾಕ್ಕೊಳ್ತೀನಿ, ತೋರಿಸ್ತೇನೆ ಸ್ಯಾರಿ. ನೋಡಿ, ನಾನು ಮೆಹಂದಿ ಹಾಕಿದ್ದೀನಿ. ಆದರೆ ನನಗೆ ಆಲ್ಮೋಸ್ಟ್ ಮೆಹಂದಿ ಕಲರ್ ಲೈಟಾಗೇ ಬರೋದು, ಆಮೇಲೆ ಆಮೇಲೆ ಡಾರ್ಕ್ ಆಗುತ್ತೆ. ನನ್ನ ಮಕ್ಳ ಕೈಗೆ ಇವನ್ನ ದಿಖಾ ದಿಖಾ ನೋಡಿ, ಇವಳ ಕೈಗೆ ಎಷ್ಟು ಡಾರ್ಕ್ ಆಗಿದೆ ಇನ್ನು. ಅದೇ ನನ್ನ ಕೈಗೆ ಅಷ್ಟು ಡಾರ್ಕ್ ಇರಲ್ಲ, ನನಗೆ ಸ್ವಲ್ಪ ಲೈಟಾಗೇ ಇರೋದು. ನೋಡಿ, ಸೇಮ್ ಮೆಹಂದಿ ಆದರೆ ನನಗೆ ಸ್ವಲ್ಪ ಲೈಟಾಗಿ ಬರುತ್ತೆ. ಚೆನ್ನಾಗಿದೆಯಾ ಡಿಸೈನ್? ಹೇಗಿದೆ? ಆ ರಾತ್ರಿ 1 ಗಂಟೆಗೆ ಹಾಕ್ಕೊಂಡಿರೋ ಡಿಸೈನ್ ಚೆನ್ನಾಗಿದೆಯಾ? ಹೇಳಿ ಕಮೆಂಟ್ಸಲ್ಲಿ ಹೇಗಿದೆ ಅಂತ, ಸರಿನಾ? ನಿದಾ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ. ಸೊ ನಿದಾ ಮೆಹಂದಿ ಡಿಸೈನ್ ಕೂಡ ತೋರಿಸ್ತೇನೆ. ನೋಡಿ, ಇಷ್ಟು ಕಲರ್ ಬರ್ತಾ ಬರ್ತಾ ತುಂಬ ಡಾರ್ಕ್ ಆಗುತ್ತೆ ಇದು. ಸಾಯಂಕಾಲ ಅಂದರೆ ಮಧ್ಯಾಹ್ನ ಆಗ್ತಾ ಆಗ್ತಾ ತುಂಬ ಡಾರ್ಕ್ ಆಗುತ್ತೆ ಇದು. ಹೇಗಿದೆ ಹೇಳಿ. ಸೊ ಶೀರ್ ಖುರ್ಮಾ ಮಾಡುವಾಗ ನಾವು ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತೇನೆ. ಮತ್ತು ಇವತ್ತು ಬಿರಿಯಾನಿ ಕೂಡ ಮಾಡ್ತೀನಿ. ಇವತ್ತಿನ ದಿನದ ಶೈಲಿ ಮತ್ತು ಇವತ್ತು ರಂಜಾನ್ ಹಬ್ಬ ಕೂಡ. ಸೊ ಇವತ್ತು ಯಾವ್ಯಾವ ಥರ ಇರುತ್ತೆ ನಮ್ಮ ಹಬ್ಬ ಅಂತ ತೋರಿಸ್ತೇನೆ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ನೋಡಿ ನನ್ನ ವ್ಲಾಗನ್ನು. ತೋರಿಸ್ತೇನೆ ನಮ್ಮ ರಂಜಾನ್ ಹಬ್ಬದಲ್ಲಿ ಏನೇನಿರುತ್ತೆ, ಯಾವ ಥರ ನಾವು ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತ ನಾನು ತೋರಿಸ್ತೇನೆ. ಇವತ್ತು ಖುಷಿ ಇದೆ, ಯಾಕಂದರೆ ರಂಜಾನ್ ಹಬ್ಬ. ಅದಕ್ಕೆ ಖಿಚಡಿ ಚಟ್ನಿ ರೆಡಿ ಆಗ್ತಾ ಇದೆ. ಇವಳು ಸ್ನಾನ, ಇವಳ್ದಾಗಿದೆ ಸ್ನಾನ.
ಕೂದಲು ಒಣಗಿಸ್ಕೊಳ್ತಾ ಇದ್ದಾಳೆ. ಚಿಕ್ಕವಳು ಕೂಡ ಸ್ನಾನ ಮಾಡಿದ್ಲು. ಕಿಚಡಿ ಆ್ಯಂಡ್ ಚಟ್ನಿ. ಇದು ಶಾವ್ಗೆ ನಾವು ಶೀರ್ ಖುರ್ಮಾ ಅಂತೀವಿ. ಇದರ ಫುಲ್ ರೆಸಿಪಿ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ. ಇವತ್ತು ಅಪ್ಲೋಡ್ ಮಾಡೋಕ್ಕೋದ್ರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ಅದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಶೀರ್ ಖುರ್ಮಾ. ಇದೆಲ್ಲ ಡ್ರೈ ಫ್ರೂಟ್ಸೇ. ಈ ಥರ ತಿಂತಾ ಇದ್ರೆ ಇದು ಜಾಸ್ತಿ ನಾವು ಸ್ಪೂನಲ್ಲಿ ತಿನ್ನಲ್ಲ, ಕುಡಿಯೋದು. ಬಟ್ಲಲ್ಲಿ ಹಾಕ್ಕೊಂಡು ಕುಡಿತೀವಿ, ಆ ಥರ ಇರಬೇಕು. ಅದಕ್ಕೆ ಇದಕ್ಕೆ ಶೀರ್ ಖುರ್ಮಾ ಅಂತೀವಿ. <laughs> ಇವ್ರು ನೋಡಿ, ಇವರೆಲ್ಲ ರೆಡಿ ಆಗ್ತಾ ಇದ್ದಾರೆ. ಈದ್ಗಾ ನಮಾಜ್ಗೆ ಹೋಗೋಕೆ ರೆಡಿ ಆಗ್ತಾ ಇದ್ದಾರೆ ತಂದೆ ಮಕ್ಕಳು. ತಿಂಡಿ ಮಾಡಿದ್ದೀನಿ, ಎಲ್ಲ ತಿಂತಾ ಇದ್ದಾರೆ ನೋಡಿ. ಒಂದು ನಿಮಿಷ ನೋಡಿ, ಎಲ್ಲ ತಿಂತಾ ಇದ್ದಾರೆ ತಿಂಡಿ. ಇವ್ರಿಗೆಲ್ಲ ಬೇಗ ಇನ್ನ ಫೇಸ್ಗೆ ಏನೂ ಹಚ್ಚಿಲ್ಲ ಮಾಯ್ಶ್ಚರೈಸರ್ ಎಲ್ಲ, ಬೇಗ ರೆಡಿ ಮಾಡಿ ಕಳಿಸ್ಬಿಡ್ತೀನಿ. ಕಳಿಸಿ ಮನೆ ಕೆಲಸ ಆದಮೇಲೆ ನಾವು ರೆಡಿ ಆಗೋದು. ಲೇಡೀಸ್ ಯಾವಾಗಲೂ ಲೇಟ್ ರೆಡಿ ಆಗೋದು, ಯಾಕಂದರೆ ಕೆಲಸನೇ ಅಷ್ಟೆಲ್ಲ ಇರುತ್ತೆ. ಇನ್ನು ಮಧ್ಯಾಹ್ನ ಅಡುಗೆದು ಬೇರೆ ರೆಡಿ ಮಾಡ್ಕೊಳ್ಬೇಕಲ್ವಾ. ಸೊ ಲೇಡೀಸ್ ಯಾವಾಗಲೂ ಲೇಟ್, ಎಲ್ಲ ಅಡುಗೆ ಆದ ಮೇಲೆ ರೆಡಿ ಆಗೋದು. ಏನೋ ತಗ್ಲಿದೆ ಇಲ್ಲಿ ಸ್ವಲ್ಪ. ಓಕೆ, ಪಿಂಪಲ್ಸ್ ಈಗ ಸ್ವಲ್ಪ ಕಮ್ಮಿ ಇದೆ ನೋಡಿ. ಏನ್ ಇದಕ್ಕೆ ಹಚ್ಚದೆ ಇಷ್ಟು ಬೇಗ ಮಾರ್ಕೂ ಇಲ್ಲ, ಮಾರ್ಕ್ ಸಮೇತ ಹೋಗ್ತಾ ಇದೆ ಪಿಂಪಲ್. ಇದಕ್ಕೆ ಏನ್ ಹಚ್ಚಿದ್ದು ಅಂತ ಹೇಳ್ತೇನೆ. ಮಾರ್ಕು ಕೂಡ ಇಲ್ಲ ನೋಡಿ, ಎಷ್ಟು ಕ್ಲೀನಾಗಿ ಹೋಗ್ತಾ ಇದೆ ಅಲ್ವಾ. ಇಬ್ರು ರೆಡಿ ಆಗಿದ್ದಾರೆ ನಮಾಜ್ಗೆ ಹೋಗೋಕೆ. ಅಂದ್ರೆ ದೊಡ್ಡವ್ರು ನಮಾಜ್ ಓದ್ಕೊಂತಾರೆ, ಇವ್ರು ಸುಮ್ಮನೆ ಅಲ್ಲಿ ತಿರುಗ್ತಾ ಇರ್ತಾರೆ ಅಷ್ಟೇ. ಇದು ದೊಡ್ಡೋಳ್ ಡ್ರೆಸ್. ಇವಳು ಸ್ಟೋನಿಂದ ಇಷ್ಟ ಪಡೋಲ್ಲ ಇವಳು ಹಾಕೋಕೆ. ಇವಳಿಗೆ ಏನಿದ್ರು ಈ ಥರ, ಅಂದರೆ ಈ ಥರನೇ ಸ್ಮೂತ್ ಇರಬೇಕು ಇವಳಿಗೆ. ಇವಳು ಪರವಾಗಿಲ್ಲ ಹಾಕ್ಕೊಂತಾಳೆ, ಇವಳಿಗೆಲ್ಲ ನಡೆಯುತ್ತೆ. ಕಣ್ಕಪ್ಪು. ಇದು ಇವಳು ರೆಡಿ ಆಗಿರೋದು, ಇವಳು ಚಿಕ್ಕವಳ್ದು ಇದು ಡ್ರೆಸ್. ಚಿಕ್ಕವಳ್ದು ಹೈದರಾಬಾದಿಂದ ತಂದಿದ್ದೆ. ಸೊ ಈ ಥರ ಇದೆ ಡ್ರೆಸ್, ಫುಲ್ ಸ್ಟೋನ್ ಇದೆ ಇದರಲ್ಲಿ. ಇವಳು ಈ ಥರ ಇಷ್ಟಪಡ್ತಾಳೆ. ಪರ್ಸ್ ಕಾ ಪರ್ಸ್ ದಿಖಾ. ಇದು ಶಿವಾಜಿನಗರಿಂದ ತಂದಿದ್ವಲ್ಲ ಅದು. ನೋಡಿ ನಮಾಜ್ಗೆ ಹೋಗ್ತಾ ಇದ್ದಾರೆ ಮೂವರು ರೆಡಿಯಾಗಿ. ಒಂಜ ಒಂಜ ನಿಕ್ಲು ಒಂಜ ಬಾ. ಅಲ್ಲ ಹಾಫೀಸ್ ಹೋತಾ ಜೋ. ಇದ ಪಿಚ್ಚೆ ಡ್ರೆಸ್ ಉಠಾಲೆ. ಹಾ ಚಲ್. ನಮಾಜ್ಗೆ ಹೋದ್ರು. ನಾನು ಊಟ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿ. ಇವತ್ತು ಲಕ್ಷ್ಮಮ್ಮ ಅವ್ರು ಬರ್ತೀನಿ ಅಂತ ಅಂದಿದ್ದಾರೆ, ಬರ್ತಾರೋ ಇಲ್ವೋ ನನ್ಗೆ ಅದೇ ಒಂದು ಭಯ. ಅವ್ರು ಬಂದ್ರೆ ಸಾಕು ಕೆಲ್ಸಕ್ಕೆ. ಸೊ ನೋಡಿ ಎಲ್ಲ ಹೆಂಗೆ ಹೆಂಗೆ ಬಿಟ್ಟು ಹೋಗಿದ್ದಾರೆ ತಿಂದು. ನಾನು ಕೂಡ ನಮ್ಮ ಯಜಮಾನ್ರೆ ಊಟ ಮಾಡಿ ಹೋಗಿರೋ ತಟ್ಟೆನಲ್ಲೇ ಊಟ. ಏನೋ ಅದು ರೂಢಿ, ಹಬ್ಬಕ್ಕೆ ಅವ್ರು ಹೋಗೋವಾಗ ಯಾವಾಗಲೂ ಅಷ್ಟೇ ಅವ್ರು ಊಟ ಮಾಡಿ ಹೋಗಿರೋ ಪ್ಲೇಟಲ್ಲೇ ನಾನು ಊಟ ಮಾಡೋದು. ಏನೋ ಅದು ನನಗೆ ಇಷ್ಟ, ಅಂದರೆ ಏನೋ ಒಂಥರ ಖುಷಿ ಅನ್ಬೋದು. ತಿಂಡಿ ಮಾಡ್ಕೊತೀನಿ ಈ ಪ್ಲೇಟಲ್ಲಿ ಕ್ಲೀನಾಗಿ. ಅಂದರೆ ಅವ್ರು ಊಟ ಎಷ್ಟು ಕ್ಲೀನಾಗಿ ಮಾಡ್ತಾರಂದರೆ ಒಂದು ಅನ್ನದ ಇದು ಇರಲ್ಲ, ಅಷ್ಟು ಕ್ಲೀನಾಗಿ ಊಟ ಮಾಡಿ ಹೋಗ್ತಾರೆ. ಅದೇ ಒಂಥರ ಖುಷಿ ಆಗೋದು. ನೋಡಿ, ಇಲ್ಲಿ ಕಸ್ಟರ್ಡ್ ರೆಡಿ ಆಗ್ತಾ ಇದೆ. ಈ ಕಸ್ಟರ್ಡ್ ಅವಾಗಲೇ ಹೇಳಿದ್ದೆ, ಕಸ್ಟರ್ಡ್ ರೆಸಿಪಿ ಮತ್ತು ನಾನು ಶೀರ್ ಕುರ್ಮಾ ಅದೆರಡ ರೆಸಿಪಿ ಕೂಡ ನಾಳೆ ಅಪ್ಲೋಡ್ ಮಾಡ್ತೀನಿ ಅಂತ. ಯಾಕಂದರೆ ಇವತ್ತು ತುಂಬಾ ಲಾಂಗ್ ಆಗಿಬಿಡುತ್ತೆ ವಿಡಿಯೋ. ನೋಡಿ, ಕಸ್ಟರ್ಡ್ ರೆಡಿ ಆಗ್ತಾ ಇದೆ, ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗಿದೆ. ಸೊ ಇದು ರೂಮ್ ಟೆಂಪ್ರೇಚರಲ್ಲಿ ತಣ್ಣಗೆ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಇವಾಗ ಈದ್ಗಾ ನಮಾಜ್ ಮುಗಿಸ್ಕೊಂಡು ಬಂದಿದ್ದಾರೆ ಮೂರು ಜನನು. ನಾವು ನಮಾಜ್ ಆದಮೇಲೆ ಮನೆಗೆ ಬರ್ತಾರಲ್ಲ, ಮನೆಯ ಗಂಡಸ್ರಿರ್ಬೋದು ಅಥವಾ ಮಕ್ಳಿರ್ಬೋದು, ಯಾರಾದರೂ ಇರಲಿ, ಅವ್ರಿಗೆ ಅರಿಶಿನ ನೀರನ್ನು ಇಳಿಸ್ತೀವಿ. ಈ ಥರ ಅರಿಶಿನ ನೀರನ್ನು ಇಳಿಸಿ ಹೊರಗಡೆ ಬಿಸಾಕ್ತೀವಿ. ದೃಷ್ಟಿ ಏನಿದ್ರೂ ಅಲ್ಲೇ ಕಟ್ಟಾಗಲಿ ಅಂತ ಹೇಳಿ ಈ ಥರ ಮಾಡೋ ಪದ್ಧತಿ ಇದೆ. ನಾನು ಚಿಕ್ಕ ಮಗುವಿಂದನೂ ನೋಡ್ಕೊಂಡು ಬಂದಿರೋದು. ನಮ್ಮ ಅಮ್ಮವ್ರ ಮನೇಲೆಲ್ಲ ಈ ಥರನೇ ಮಾಡೋದು. ಎಲ್ಲರೂ ಅಷ್ಟೇ, ನಮ್ಮ ಅಮ್ಮವ್ರ ಮನೆ ಅಂತಾನೆ ಅಲ್ಲ, ಎಲ್ಲಾನು ಅಷ್ಟೇ ಈ ಥರನೇ ಕೆಂಪು ನೀರನ್ನು ಇಳಿಸಿ ಒಳಗಡೆ ಕರ್ಕೊಳ್ತೀವಿ. ಅದರಲ್ಲಿ ಒಂದು ಕಾಯಿನ್ ಹಾಕಿ ಒಳಗಡೆ ಕರ್ಕೊಳ್ತೀವಿ. ನೀರು ಇಳಿಸಿದ್ಮೇಲೆ ಅದರಲ್ಲಿ ಒಂದು ಕಾಯಿನ್ ಹಾಕ್ತಾರೆ ಎಲ್ಲರೂ. ಮಿಲ.
اللهم تنصرك في حياة الدنيا
ಬಾ ಲಕ್ಷ್ಮಮ್ಮ.
ಲಾಸ್ಟ್ का पेट
ಲಕ್ಷ್ಮಮ್ಮ ಯಾವುದಕ್ಕೆ? ಹ್ಞೂ, ಹಾಕಿದ್ರು. ಯಾಕೆ? ಚಿಲ್ಲರೆ ಜಿ ಈದಿದ್ದು ಯಾಕೆ ಜಿತ್ತು ಮಂಜೆ ಜಿ?
5,000 ದಿನದಾಗ.
100 ರೂಪಾಯಿ ಇದ್ದಿದ್ದೇನ ಅಜ್ಜಿ?
ಹೆಂಗಂತಾರೆ
5,000 ಕೊಟ್ಟೈತೆ.
ಅದು ಹಬ್ಬಕ್ಕೆ ಇವಾಗ ಒಂದ್ 100 ರೂಪಾಯಿ ಆದ್ರೂ ಕೊಡ್ಬೇಕು ಲಕ್ಷ್ಮಮ್ಮ. ನೋಡಿ, 1 kg mutton biryani ಮಾಡ್ತಾ ಇದ್ದೀನಿ. 1 kg mutton ಬಿರಿಯಾನಿಗೆ ಒಂದು 4 ಈರುಳ್ಳಿ ಇಷ್ಟು ಸೈಜ್. ಸೊ ಒಂದಿಷ್ಟೇ ಇಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜಾಸ್ತಿ ಇಲ್ಲ, ತುಂಬ ಕಮ್ಮಿ ಇದೆ. ಮತ್ತು ಇಷ್ಟು ಪುದೀನ, ಒಂದು ದಪ್ಪ ಇರೋ 2 ಟೊಮ್ಯಾಟೊ ಹಣ್ಣು. ಇದಕ್ಕೆ ಒಂದು ನಿಂಬೆ ಹಣ್ಣನ್ನು ನಾನು ಹಿಂಡಿದ್ದೀನಿ ಇದರಲ್ಲಿ ಆಲ್ರೆಡಿ. ಇದಕ್ಕೆ ಆಯಿಲ್ ಹಾಕ್ತಾ ಇದ್ದೀನಿ. ಆಯಿಲ್ ಜಾಸ್ತಿ ಹಾಕೋಲ್ಲ ಬಿರಿಯಾನಿಗೆ. ಇದು dum biryani ಮಾಡ್ತಾ ಇರೋದು, ಸೊ ಆಯಿಲ್ ಜಾಸ್ತಿ ಹಿಡ್ಸಲ್ಲ. ಒಂದು 100 ಗ್ರಾಮ್ ಅಷ್ಟೇ ಆಯಿಲ್ ನೋಡಿ, ಇಷ್ಟೇ. ಚಕ್ಕೆ, ಲವಂಗ ಮತ್ತು ಒಂದು ಎರಡೆರಡು ಇಲಾಚಿ ಏಲಕ್ಕಿ, ಒಂದು 3-4 ಕಾಳು ಮೆಣಸು ಇದು ಹಾಕಿದೆ. ಸೊ ಇದಕ್ಕೆ ಈರುಳ್ಳಿ ಹಾಕ್ತಾ ಇದ್ದೀನಿ ಫುಲ್. ಇದು ಸ್ವಲ್ಪ ರೆಡ್ ಕಲರ್ ಅಂದರೆ ಬ್ರೌನ್ ಕಲರ್ ಆಗಬೇಕು, ಗೋಲ್ಡನ್ ಕಲರ್ ಅಷ್ಟು ಜಾಸ್ತಿ ಅಲ್ಲ, ಅಷ್ಟು ಅಲ್ಲ. ತೋರಿಸ್ತೇನೆ ಯಾವ ಟೈಪಲ್ಲಿ ಅಂತ. ಒಂದು ಮುಕ್ಕಾಲು ಭಾಗ ಅನ್ಬಹುದು, ಮುಕ್ಕಾಲು ಭಾಗ ಕುಕ್ ಆಗಲಿ. ಇದು ನೋಡಿ ಆಗಿದೆ ಅಲ್ವಾ, ಬ್ರೌನ್ ಆಗಿದೆ. 4 ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 1 2 3 4 ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 4 ಟೀ ಸ್ಪೂನ್ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಈ ಥರ ಹುರ್ಕೊಳ್ಬೇಕು, ಹಸಿ ವಾಸನೆ ಹೋಗೋವರೆಗೂ ಒಂದೆರಡು ನಿಮಿಷ. ಟೊಮ್ಯಾಟೊ ಹಣ್ಣು ಮತ್ತು ಲೆಮನ್, ಟೊಮ್ಯಾಟೊ ಹಣ್ಣು ಮತ್ತು ಲೆಮನ್ ಜಾಸ್ತಿ ಹಾಕಬೇಡಿ. ಇದು ಕೊತ್ತಿಂಬರಿ, ಸಾರಿ ಪುದೀನ, ಕೊತ್ತಿಂಬರಿ ಬಿದ್ದೋಯ್ತು. ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗಿ ಇದೆಲ್ಲ ಮಿಕ್ಸ್ ಸ್ವಲ್ಪ ಒಂದೆರಡು ನಿಮಿಷ
ಮಾಡ್ಕೊತೀನಿ. ಮಿಕ್ಸ್ ಆಗಿದೆ. ಇದಕ್ಕೆ
ಮುಚ್ಚಳ ಮುಚ್ತೀನಿ.
ಒಂದು ಫುಲ್ ಟೀ ಸ್ಪೂನ್ ಟೀಕಾ ಲಾಲ್ ಮೆಣಸಿನ್ಕಾಯಿ ಪುಡಿಯನ್ನು ಹಾಕ್ತಾ ಇದ್ದೀನಿ. ಒಂದೇ ಟೀ ಸ್ಪೂನ್ ಹಾಕೋದು, ಜಾಸ್ತಿ ಹಾಕೋಕೆ ಹೋಗಬೇಡಿ, ಬಿರಿಯಾನಿ ತುಂಬಾ ಖಾರ ಆಗಿಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಒಂದು ಫುಲ್ ಟೀ ಸ್ಪೂನ್ ಮೆಣಸಿನ್ಕಾಯಿ ಪುಡಿ,
ಒಂದು ಹಾಫ್ ಟೀ ಸ್ಪೂನ್ ಅರಿಶಿನ, ಮತ್ತು ಒಂದು ಫುಲ್ ಟೀ ಸ್ಪೂನ್ ಧನಿಯಾ ಪೌಡರ್, ಫುಲ್ ಟೀ ಸ್ಪೂನ್ ಹಾಕಿ ಧನಿಯಾ ಪೌಡರನ್ನು. ಅದಾದ ಮೇಲೆ ಒಂದು ಹಾಫ್ ಟೀ ಸ್ಪೂನ್ ಚಕ್ಕೆ ಲವಂಗದ ಪೌಡರ್, ಹಾಫ್ ಟೀ ಸ್ಪೂನ್ ಬಿರಿಯಾನಿ ಅಲ್ವಾ ನೋಡಿ, ಚಕ್ಕೆ ಲವಂಗದ ಪೌಡರ್. ಇದಾದಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಆಯಿಲ್ ಎಷ್ಟು ಕಮ್ಮಿ ಇದೆ ಕಮ್ಮಿನೇ ಇರಲಿ. ಅದಕ್ಕೆ ಮಟನ್ ಹಾಕ್ತಾ ಇದ್ದೀನಿ. 3 ನೀರಲ್ಲಿ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ.
1 kg, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ 1 ಟೀ ಸ್ಪೂನ್ ಹಾಕ್ತಾ ಇದ್ದೀನಿ. ಈ ಥರನೇ ಹಾಕ್ತೀನಿ. 1 ಟೀ ಸ್ಪೂನ್ ಇದೆ ಅಷ್ಟೇ ಇದರಲ್ಲಿ ನೋಡಿ. ನೆಕ್ಸ್ಟ್ ತೇಜು ಬಿರಿಯಾನಿ ಮಸಾಲ ಒಂದು ಸ್ವಲ್ಪ, ಇಷ್ಟೇ, ಸುಮ್ಮನೆ 1 ಟೀ ಸ್ಪೂನ್ ಮಿಕ್ಸ್ ಮಾಡ್ತಾ ಇದ್ದೀನಿ. ತಳಗ್ ಸ್ವಲ್ಪ ನೀರು ಹಾಕ್ತೀನಿ, ತಳ ಹಿಡಿತಾ ಇದೆ. ಮಿಕ್ಸ್ ಮಾಡ್ಕೊತೀನಿ. ಅದಕ್ಕೆ ನೀರೇ ಹಾಕ್ಬಾರ್ದು, ನೀರಿದೆ ಆಲ್ರೆಡಿ ಸ್ವಲ್ಪ ಇದರಲ್ಲಿ, ಮಟನಲ್ಲಿ ಈಗ ಬಿಟ್ಕೊಳ್ಳುತ್ತೆ. ಅದಕ್ಕೆ ಈ ಥರ
ಇದು ಫುಲ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಸ್ವಲ್ಪ ನೀರಿದ್ರೆ ಸಾಕು, ಜಾಸ್ತಿ ಹಾಕಬೇಡಿ. ಇಷ್ಟು ನೀರಲ್ಲೇ ಎಲ್ಲ ಕುಕ್ ಆಗಿಬಿಡುತ್ತೆ. ತುಂಬ ಇಂಪಾರ್ಟೆಂಟ್ ಕಸ್ತೂರಿ ಮೆಂತ್ಯ. ಅಂದರೆ ಒಂದು ನೀರಲ್ಲಿ ವಾಶ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಸಣ್ಣ ಸಣ್ಣ ಮರಳಿರುತ್ತೆ ಅಂತ ಭಯ ನನಗೆ. ಅದಕ್ಕೆ ನೋಡಿ, ಇದು ತುಂಬಾ ಇಂಪಾರ್ಟೆಂಟ್, ಹಾಕಿ ಮಿಸ್ ಮಾಡಬೇಡಿ ಹಾಕೋದನ್ನು, ಟೇಸ್ಟ್ ತುಂಬ ಹೆಚ್ಚಾಗುತ್ತೆ.
ಮುಚ್ಚುತ್ತಾ ಇದ್ದೀನಿ. ಮಟನ್ ಅಲ್ವಾ, ಸೊ ಒಂದು 6 ವಿಷಲ್ ಬಂದರೆ ಸಾಕು ಮಟನ್ಗೆ. 6ರಿಂದ 7, 6 ಸಾಕು ಅನ್ಸುತ್ತೆ. 6 ವಿಷಲ್ ಬರಲಿ. ಅವಾಗಲೇ 1 o'clock ಆಗ್ತಾ ಇದೆ. ಅವ್ನು ಹಾಲು ಕುಡಿತಾ ಇದ್ದಾನೆ. ಇವಳು ಅವಾಗಲೇ ಬಂದು ಮಲಿಕೊಂಡ್ಬಿಟ್ಲು, ಸಾಕಾಗ್ತಾ ಇದೆ ಅಂತ ನಮಾಜ್ಗೆ ಹೋಗಿ ಬಂದು. ಇದಾಗೋವರೆಗೂ ಕಸ್ಟರ್ಡ್ ಏನು ಮಾಡಿದ್ದೆ ಅದಕ್ಕೆ ನಾನು ಫ್ರೂಟನ್ನು ಕಟ್ ಮಾಡ್ಕೊಂಡು ಬಿಡ್ತೀನಿ. ಫ್ರೂಟ್ ಕಟ್ ಮಾಡಿಕೊಂಡು ಈ ಚಿಕನ್ ಕಬಾಬ್ ಕಲಿಸ್ಕೊಂಡ್ಬಿಟ್ಟು ಫ್ರೂಟ್ ಕಟ್ ಮಾಡ್ಕೊಂಡು ಬಿಡ್ತೀನಿ ಇದಾಗೋವರೆಗೂ. ಮತ್ತೆ ಏನು ಮಾಡಬೇಕು, ಮೊಸರು ಬಜ್ಜಿ ಮಾಡಬೇಕು, ಅದು ಮಾಡಿಬಿಡ್ತೀನಿ. ಇದೆಲ್ಲ ಆಗೋವರೆಗೂ ಅದು ಕಂಪ್ಲೀಟ್ ಮಾಡ್ಕೊತಾರೆ. ಏನೇನು ಮಾಡ್ತಾರೋ ನೋಡ್ತಾ ಇದ್ರೆ ಒಳಗಡೆ ತುಂಬಾನೇ ಸೆಕೆ ಆಗ್ತಾ ಇದೆ, ಆಗ್ತಾನೆ ಇಲ್ಲ. ಹೊರಗಡೆ ಹೋದ್ರೆ ಆಹಾ ಸ್ವರ್ಗ, ಒಳಗಡೆ ಹೋದ್ರೆ ಆಗ್ತಾ ಇಲ್ಲ ಅಡುಗೆ ಮಾಡೋಕೆ. ಕಾನುಮ್ಮ ಮೋಟ್ರ್ ದಾಲಿಂಗೆಮ್ಮ.
ಕಸ್ಟರ್ಡ್ ರೆಡಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ಟೇಸ್ಟಿ ಆಗಿದೆ. ಇದಕ್ಕೆ ಸ್ವಲ್ಪ ಡೆಕೋರೇಟ್ ಮಾಡ್ತಾ ಇದ್ದೀನಿ. ಕಸ್ಟರ್ಡ್ ರೆಸಿಪಿ ನೆಕ್ಸ್ಟ್ ವ್ಲಾಗಲ್ಲಿ ಅಂತ ಹೇಳಿದ್ದೀನಿ, ಅಪ್ಲೋಡ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ. ನಾನು ಅಪ್ಲೋಡ್ ಮಾಡಿದ್ಮೇಲೆ ನೀವೆಲ್ಲ ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ಸಲ್ಲಿ ಹಾಕಬೇಕು.
ಮೊಸರು ಬಜ್ಜಿನೂ ರೆಡಿ ಆಗಿದೆ. ಕಬಾಬ್ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಸುಮ್ಮನೆ ನೀರನ್ನ ಚಿಮುಕಿಸ್ಕೊಂಡು. ಇನ್ನ ರೆಡಿನೇ ಆಗಿಲ್ಲ, ಅವಾಗ್ಲೇ ಎಷ್ಟೊತ್ತಾಗಿದೆ, ರೆಡಿನೇ ಆಗಿಲ್ಲ. ಇನ್ನ ಬರೀ ಇದೇ ಆಗ್ತಾ ಇದೆ ನನಗೆ ಕೆಲಸ. ಇನ್ನ ಬಿರಿಯಾನಿದು ಖುಷ್ಕ ಅಂದ್ರೆ ಅನ್ನ ಮಾಡಿ ಅದೆಲ್ಲ ಮಿಕ್ಸ್ ಮಾಡ್ಬೇಕು. ಸೊ ಇದೇ ಆಗ್ತಾ ಇದೆ.
ವೀಲ್ ಕಬಾಬ್ ಕೂಡ ಕಲಿಸ್ತಾ ಇದ್ದೀನಿ. ಸೊ ವೀಲ್ ಕಬಾಬ್ ರೆಸಿಪಿ ಕೂಡ ನಾನು ತೋರಿಸಿದ್ದೀನಿ, ಯಾವ ಥರ ನಾನು ವೀಲ್ ಕಬಾಬನ್ನು ಮಾಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಈ ಥರನೂ. ಸೊ ಇದು ರೆಡಿ, ಎಲ್ಲ ಒಂದೊಂದೇ ರೆಡಿ ಮಾಡ್ತಾ ಇದ್ದೀನಿ. ಇವರು ಅಂದರೆ ಮಧ್ಯಾಹ್ನ ಟೈಮ್ ಆಗ್ತಾ ಇದೆಯಲ್ಲ, ಸೊ ಅದಕ್ಕೆ ಎಲ್ಲ ಒಂದೊಂದೇ ಬೇಗ ಬೇಗ ರೆಡಿ ಮಾಡ್ತಾ ಇದ್ದೆ. ಇವಾಗ ಇದೊಂದು ಇವಾಗ ಪುಷ್ಪ ಅಂದರೆ ಅನ್ನ ಮಾಡಿಕೊಂಡು ಇದು ಹಾಕೋದು ಪ್ರೋಸೆಸ್ ಒಂದು ಬಾಕಿ ಇದೆ. ಇದೆಲ್ಲ ಕಂಪ್ಲೀಟ್. ಇನ್ನ ಇದೆಲ್ಲ ತೊಳಿಬೇಕು, ಎಲ್ಲ ಕ್ಲೀನ್ ಮಾಡ್ಬೇಕು. ಇವತ್ತು ಹಿಂದೆ ಹಿಂದೆ ಅಡುಗೆ ಮಾಡಿ ಮಾಡಿ ಕಿಚನ್ ನೋಡೋಕ್ಕಾಗ್ತಾ ಇಲ್ಲ, ಅಷ್ಟು ಗಲೀಜಾಗ್ಬಿಟ್ಟಿದೆ. ಹಮ್ದಾನು. ಸೊ ನೋಡಿ, ನೀರೇ ಹಾಕಿರ್ಲಿಲ್ಲ, ಆದ್ರೂ ಎಷ್ಟೊಂದು ನೀರು ಬಿಟ್ಕೊಂಡಿದ್ದೆ. ಇದು ಇವಾಗ ನೀರು ಡ್ರೈ ಆಗೋವರೆಗೂ ನಾನು ಕುಕ್ ಮಾಡ್ಕೊತೀನಿ. ಎಲ್ಲ ನೀರು ಫುಲ್ ಡ್ರೈ ಆಗಿಬಿಡ್ಬೇಕಿದು. ಇದು ಫುಲ್ ನೀರು ಡ್ರೈ ಆಗ್ತಾ ಇರಲಿ. ಇವಾಗ ಏನು ಮುಂದೆ ಪ್ರೋಸೆಸ್ ಇದೆ ಅದು ಮಾಡ್ಕೊಳ್ಳೋಣ. ಓಕೆ, ನೀರು ಹಾಕ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ತೀನಿ. ಅಂದರೆ ನಾನು 1 kg ಚಿಕನ್ಗೆ ಮಟನ್ಗೆ 3/4 kg ಅಕ್ಕಿ ಹಾಕ್ತಾ ಇದ್ದೀನಿ. 3/4 kg ಅಕ್ಕಿಗೆ 2.5 ಚಮ್ ನೀರು, ಯಾಕಂದರೆ ನೀರು ಬಸ್ಕೊಳ್ಬೇಕು ಅದಕ್ಕೆ. ನೀರು ನೋಡಿ, ನೀರೆಲ್ಲ ಒಂದು ಸ್ವಲ್ಪನೂ ಇಲ್ದ ಹಾಗೆ ಈ ಥರ ಕುಕ್ ಮಾಡ್ಕೊಳ್ಬೇಕು. ಇನ್ನೊಂದು ಸ್ವಲ್ಪ ಇದೆ, ಇನ್ನು ಒಂದು 5%, ಅದು ಕ್ಲೀನಾಗಿ ಬಸಿಯೋವರೆಗೂ ನಾನು ಈ ಥರನೇ ಕುಕ್ ಮಾಡ್ಕೊತೀನಿ.
ಅಕ್ಕಿ ಹಾಕ್ತಾ ಇರೋ ವಿಡಿಯೋನ ಫಾಸ್ಟ್ ಮಾಡ್ತಾ ಇದ್ದೀನಿ. ಬರೀ ಅಕ್ಕಿ ಒಂದು ಹಾಕ್ತಾ ಇದ್ದೀನಿ, ಇದು ಸ್ಲೋ ಆಗಿ ತೋರ್ಸೋಕ್ಕಾಗಲ್ಲ ಅದಕ್ಕೆ.
ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ 3/4 kg ಅಕ್ಕಿ ತಗೊಂಡಿದ್ದೀನಿ, 1 kg ಅಷ್ಟು ಉಪ್ಪು ಹಾಕ್ತೀನಿ, ಯಾಕಂದರೆ ಇದು ನೀರು ಜಾಸ್ತಿ ಇದೆ. ಸೊ ಅದಕ್ಕೆ ಪ್ಲೈನ್ ಅನ್ನ ಮಾಡ್ಕೊತಾ ಇದ್ದೀನಿ. ಅಂದರೆ ಇದಕ್ಕೆ 2 ಏಲಕ್ಕಿ ಹಾಕಿದ್ದೀನಿ, ಒಂದಿಷ್ಟೇ ಇಷ್ಟು ಚಕ್ಕೆ ಲವಂಗ ಇದರಲ್ಲೇ ಹಾಕ್ತಾ ಇದ್ದೀನಿ.
दालचीनी ऐसे बोले तो।
ಕೇಸರ್ ಬೇಕಾದರೆ ಹಾಕ್ಕೊಳ್ಳಿ, ನಾನು ಸ್ವಲ್ಪ ಸ್ವಲ್ಪ ಕಲರ್, ಯೆಲ್ಲೋ ಕಲರ್ ಸ್ವಲ್ಪ. ನೀವು ಇದು ಕೇಸರ್ ಬೇಕಾದರೆ ಹಾಕ್ಕೊಳ್ಳಿ. ಕಲರ್ ಹಾಕಿದ್ರಲ್ಲ ಅಂತ ಹೇಳ್ಬೇಡಿ, ಸೊ ಹಾಕ್ಲೇಬೇಕು, ಅದಕ್ಕೆ ಹಾಕಿದ್ದೀನಿ. ಕೇಸರ್ ಹಾಕ್ಕೊಳ್ಬಹುದು. ಇದ್ರ ಮೇಲೆ ಏನ್ ಇದು ಎಣ್ಣೆ ಕಾಣಿಸ್ತಾ ಇದೆ, ಇದೆಲ್ಲ ಎಣ್ಣೆನ ಬಗ್ಗಿಸ್ಕೊಳ್ತಾ ಇದ್ದೀನಿ ಒಂದ್ ನಿಮಿಷ. ಇದೆಲ್ಲ ಎಣ್ಣೆ ಈ ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ತಕೊಂಡ್ಬಿಡಿ, ಎಷ್ಟಿದೆಯೋ ಅಷ್ಟು. ಇದನ್ನ ಇದರಲ್ಲಿ ಹಾಕ್ಕೊಳ್ತೀನಿ. ಫ್ಲೇಮ್ ಕಮ್ಮಿ ಮಾಡಿ ಇಡ್ತೀನಿ. ಇದಕ್ಕೆ ಮುಚ್ಚಳ ಮುಚ್ಚಿ ಫ್ಲೇಮ್ ಕಮ್ಮಿ ಮಾಡಿ ಬಿಟ್ಟಿರ್ತೀನಿ. ಬಿಸಿ ಆಗಲಿ, ಇದು ಸ್ವಲ್ಪ ತಣ್ಣಗಾಗೋಗಿದೆ ಅಲ್ವಾ, ಸೊ ಇದು ಬಿಸಿ ಆಗಲಿ. ಇಲ್ಲಿ ಅನ್ನ ಕುಕ್ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಆಗಬೇಕು. ನೋಡಿ, ಅನ್ನ ಕುಕ್ ಆಗಿದೆ, ಇಷ್ಟು ಸಾಕು. ಈ ಥರ ನೀರನ್ನ ಕ್ಲೀನಾಗಿ ತೆಗೆದ್ಬಿಡ್ತೀನಿ ಇವಾಗ ನಾನು. ಬಿಸಿ ಆಗಿದೆ, ಇದರ ನೀರೆಲ್ಲ ಬಸ್ತಿದ್ದೀನಿ. ಇದಕ್ಕೆ ಈ ಥರ ಅಕ್ಕಿ ಹಾಕ್ತಾ ಇದ್ದೀನಿ.
ಇದು ಹೈದರಾಬಾದಿ ಬಿರಿಯಾನಿ ಅಲ್ಲ, ಇದು ಮದ್ವೆನಲ್ಲಿ ಮಾಡ್ತಾರಲ್ಲ ನಮ್ಮ ಮುಸ್ಲಿಮ್ಸ್ ಮದ್ವೆನಲ್ಲಿ dum biryani ಅದಿದು. ಕೆಳಗಡೆ ಮಟನ್ ಇದೆ, ಮೇಲೆ ಅನ್ನ. ಇದೇನು ನಾನು ಆಯಿಲನ್ನು ತೆಗೆದಿಟ್ಕೊಂಡಿದ್ದೆ, ಇದು ಹಾಕಿ ಸ್ವಲ್ಪ ಮೇಲ್ಗಡೆ ಅನ್ನ ಮಾತ್ರ ಮಿಕ್ಸ್ ಮಾಡ್ಬೇಕು. ಈ ಥರ ಬರೀ ಅನ್ನ ಮಾತ್ರ, ಚಿಕ್ಕ ಮಟನ್ ಮುಟ್ಟೋ ಹಾಗಿಲ್ಲ. ಸೊ ಈಗ ಇದಕ್ಕೆ ಪುದೀನ ಹಾಕಿ ನೋಡಿ, ಪುದೀನ ಹಾಕಿ ಮುಚ್ಚಳ ಮುಚ್ಚುತ್ತಾ ಇದೆ.
नहीं।
ಫ್ಲೇಮ್ ಕಮ್ಮಿಯಲ್ಲೇ ಇದೆ, ದಮ್ ಆಗ್ಲಿ 5 ನಿಮಿಷ 10 ನಿಮಿಷ. ನಾನು ಇದು ಮುಚ್ಚಳನ ಬಿಚ್ಚಲ್ಲ ಇವಾಗ. ಇದು ಯಾವ ಥರ ಫ್ಲೇಮ್ ಆಫ್ ಮಾಡಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಮತ್ತೆ ಈ ತರ ಅಕ್ಕಿ ಚೆನ್ನಾಗಿರ್ಬೇಕು, ಮತ್ತೆ ಅರಳರಳಾಗಿರ್ಬೇಕು. ಚೆನ್ನಾಗಿದ್ರೆ ಮಾತ್ರ ಬಿರಿಯಾನಿ ಚೆನ್ನಾಗಿ ಕಾಣಿಸೋದು. ಕಬಾಬ್ ಬೇರೆ ಫ್ರೈ ಆಗ್ತಾ ಇದೆ, ಊಟಕ್ಕೆ ತೆಗೆದು ಬಿಡ್ತೀನಿ. ಹೊಟ್ಟೆ ತುಂಬಾ ಹಸಿತಾ ಇದೆ. ತಣ್ಣಗೆ ಫ್ಯಾನ್ ಏನ್ ಕೆಳಗಡೆ ಅವಳು ಮಲಿಕೊಂಡ್ಬಿಟ್ಟಿದ್ದಾಳೆ. ಅವಾಗ್ಲೇ 2:30 ಗಂಟೆ ಆಗ್ತಾ ಇದೆ. ನನ್ಗೂ ಹೊಟ್ಟೆ ತುಂಬಾ ಹಸಿತಾ ಇದೆ, ಬೆಳಿಗ್ಗೆಯಿಂದ ಬರೀ ಕೆಲಸ ಆಗಿದೆ. ಇವಾಗ ಫಸ್ಟ್ ಸ್ವಲ್ಪ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡ್ಬಿಟ್ಟು ಆಮೇಲೆ ಹೋಗಿ ರೆಡಿ ಆಗೋದು. ರೆಡಿ ಆದ್ರೆ ಸಾಯಂಕಾಲದವರೆಗೂ ಅದೇ ತರ ರೆಡಿಯಾಗಿ ಅಮ್ಮನ ಮನೆಗೆ ಹೋಗಿ ಅಲ್ಲಿ ಎಲ್ಲರಿಗೂ ಈದ್ ಮಿಲಾದ್ ಹೇಳಿ ಈ ಥರನೇ ಇವಾಗ ತಿರ್ಗಾಡೋದೆ ಬರೀ. ಎಲ್ಲ ಅಡುಗೆ ಎಲ್ಲ ಆಯ್ತಲ್ಲ, ಊಟ ಆದ್ರೆ ಅಷ್ಟೇ. ಕಬಾಬ್ ಒಂದು ಫ್ರೈ ಆಗಬೇಕು, ಕಬಾಬ್ ಒಂದು ಇದಾಗೋದ್ರೆ ಊಟಕ್ಕೆ ತೆಗೆದು ಬಿಡ್ತೀನಿ. ಬಿರಿಯಾನಿ ರೆಡಿ ಆಗಿದೆ. ಕಬಾಬ್ ಒಂದಾದ್ರೆ ನಿಕಾಲ್ಮ ಹಾಸಿರ್ದಲ್ತೀನಿ ಹೌನ್ ನಿಕಾಲ್ಚೆ ಚಾಪೆ ಹಾಕಲ್ವಂತ ಇವತ್ತು, ಗಲೀಜಾಗುತ್ತೆ ಬಟ್ಟೆ ಅಂತ. ಇದೆರಡನೇ ಜೊತೆ ನೋಡಿ ಸುತ್ಕೊಂಡು ತಿರುಗ್ತಾವಳೆ. ಇದೆರಡನೇ ನ್ಯೂ ಡ್ರೆಸ್. ಮತ್ತೆ ಊಟಕ್ಕೆ ತೆಗೆದ್ಬಿಡ್ತಾ ಇದ್ದೆ ನೋಡಿ ಎಷ್ಟು ಚೆನ್ನಾಗಾಗಿದೆ. ಸೇಮ್ ಮದ್ವೆನಲ್ಲಿ ಇರುತ್ತಲ್ಲ ನಮ್ಮ ಮುಸ್ಲಿಮ್ಸ್ ಮದ್ವೆನಲ್ಲಿ ಇದೇ ಟೈಪ್. ಅವ್ರು ಏನ್ ಚೇಂಜ್ ಮಾಡ್ತಾರೋ ಗೊತ್ತಿಲ್ಲ, ಆದ್ರೆ ಸಿಮಿಲರ್.
क्या भी नहीं।
ಕೋನಾತಿ ನದಿ.
कोई तो हिम्मत कर को बड़े बड़े पैसे डालने वाले आए तो उनके।
ಮಾಮ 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 ಮಾಮ
अस्सलाम।
ಗೋಸದನನಿ ಮಾಮಕು ಗೋಸದ 100 ರೂಪಾಯಿಗೆ ರೇ ಇದು 1000 ರೂಪಾಯಿಗೆ ರೇ. ನನ್ನ ರಂಜಾನ್ ಹಬ್ಬದ ಸ್ಯಾರಿ ಚೆನ್ನಾಗಿದ್ಯಾ? ಗುಲ್ಶನಲ್ಲಿ ತಗೊಂಡಿದ್ದು. ಈ ತರ ಇದೆ ವರ್ಕ್, ಅಂದ್ರೆ ಸಣ್ಣ ಸಣ್ಣ ಸ್ಟೋನ್ ಬಂದಿದೆ ಇದಕ್ಕೆ. ಮತ್ತೆ ಜರಿ ವರ್ಕ್ ಕೊಟ್ಟಿದ್ದಾರೆ. ಇದು ಕ್ಲಾತ್ ನನಗೆ ಇದ್ರ ಹೆಸರು ಗೊತ್ತಿಲ್ಲ, ಒಂಥರ ಕ್ಲಾತ್ ತುಂಬಾ ಸ್ಮೂತ್ ಆಗಿದೆ. ಈ ತರ ಇದೆ. ನಾನ್ ಟಾಟಾ ಕರ್ ಹೋಗ್ತಾ ಇದ್ದೇನೆ ಮನೆಗೆ, ನಮ್ಮ ಅಪ್ಪವ್ರ ಮನೆಗೆ. ಟಾಟಾ ಹಮ್ದಾನ್, ಸಲಾಮ್ ವಾಲೈಕುಮ್ ಅಸ್ಸಲಾಂ. ಖೈರಿಯತ್ ಖೈರಿಯತ್ ಖೈರಿಯತ್. ಅಂಜ. ಇವತ್ತಿನ ವ್ಲಾಗ್ ಎಷ್ಟಿದೆ. ಸೊ ಇವತ್ತು ನಾನು ಇಷ್ಟು ವಿಡಿಯೋನ ಶೂಟ್ ಮಾಡಿದ್ದೀನಿ. ಅಂದ್ರೆ ಇವತ್ತಿನ ವ್ಲಾಗ್ ಇವತ್ತೇ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ, ನಾಳೆ ಅಪ್ಲೋಡ್ ಮಾಡ್ತಾ ಇಲ್ಲ. ಯಾಕಂದ್ರೆ ತುಂಬಾ ಲಾಂಗ್ ಆಗ್ಬಿಡುತ್ತೆ ವಿಡಿಯೋ. ನೀವು ಕೂಡ ನೋಡಿ ನಮ್ಮ ರಂಜಾನ್ ಹಬ್ಬ ನಾವು ಯಾವ ತರ ಆಚರಣೆ ಮಾಡಿದ್ದೀವಿ ಅಂತ. ಸೊ ನೀವು ಕೂಡ ನೋಡ್ಲಿ ಅಂತ ನಾನು ಇವತ್ತಿನ ವ್ಲಾಗ್ ಅನ್ನ ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ಅಮ್ಮನ ಮನೆಗೆ ಬಂದಿರುವಂತಹ ಏನು ನಾನು ವಿಡಿಯೋನ ಶೂಟ್ ಮಾಡಿದ್ದೀನಿ ಅದು, ಮತ್ತೆ ಶೀರ್ಕುರ್ಮಾ ಮಾಡಿರೋದು, ಕಸ್ಟರ್ಡ್ ಮಾಡಿರೋದು ಎಲ್ಲ ನಾಳೆ ಅಪ್ಲೋಡ್ ಮಾಡ್ತೇನೆ. ಸೊ ನನ್ನ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ, ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ರೆ ಶುಭರಾತ್ರಿ. ಎಲ್ಲರಿಗೂ ಇನ್ನೊಮ್ಮೆ ಹ್ಯಾಪಿ ರಂಜಾನ್. ಸಿಗೋಣ ನಾಳೆ ಹೊಸ ಬ್ಲಾಗ್.